ನಾನು ಎಲ್ಲೋದ್ರೂ ಕೀರಮ್ದು ಹೇಳಲೇಬೇಕು, ಯಾಕೆ ಅಂತಂದರೆ ಅವರೆಲ್ಲ ನನಗೆ ಹೇಳ್ಬಿಟ್ಟು ಹೋಗಿದ್ದಾರೆ, ನಾನು ಸತ್ತ ಮೇಲೆ ಇದೆಲ್ಲ ಹೇಳಯ್ಯ ಮುಂದಕ್ಕೆ ಅಂತ. ಎರಡು ಪುಸ್ತಕಗಳು, ಒಂದು ಪತ್ರಿಕೆ, ಇದೆಲ್ಲ ಇಲ್ಲಿ ಬಿಡುಗಡೆ ಆಗಿದೆ. ನನ್ನನ್ನು ಪಾಪ ನಮ್ಮ ಶಂಕರರು ಸೂರ್ಯಕೀರ್ತಿ ಇಬ್ಬರು ಭಾಳ ದಿವಸಗಳ ಹಿಂದೆನೇ ಬರಬೇಕು ಅಂತ ಹೇಳಿದರು, ಆದರೆ ಪುಸ್ತಕ ತಂದು ಕೊಟ್ಟಿರಲಿಲ್ಲ. ನಿನ್ನೆ ರಾತ್ರಿ ಹತ್ತು ಗಂಟೆಗೆ ಶಂಕರ್ ಫೋನ್ ಮಾಡಿದಾಗ, ಅಲ್ಲಯ್ಯ ನಾಳೆ ನೀನು ಪುಸ್ತಕ ಬಿಡುಗಡೆ ಇಟ್ಕೊಂಡಿದ್ದೀಯಾ, ಪುಸ್ತಕ ಕೊಡ್ದಲೇ ಅದು ಹೆಂಗೆ ಮಾತಾಡೋದು ನಾನು? ಇಲ್ಲ ಸರ್, ನಿಮ್ಮದು ಅಧ್ಯಕ್ಷತೆ. ನನಗೆ ಎಂಥ ಒಂದು ರೋಮಾಂಚನ ಆಯಿತು ಅಂದರೆ, ಅಧ್ಯಕ್ಷತೆ ವಹಿಸೋದು ಅಂದರೆ ಇಷ್ಟು ಸುಲಭದ ಕೆಲಸ ಅಂತ ನನಗೆ ಗೊತ್ತೇ ಇರಲಿಲ್ಲ. ನಾನು ಒಂದು ಇದನ್ನು ಮೊದಲೇ ಓದ್ಕೋಬೇಕು, ಆಮೇಲೆ ಇಲ್ಲಿ ಮಾತಾಡಿದವರೆಲ್ಲರದು ಸರಿಯಾಗಿ ನಿಯತ್ತಿನಿಂದ ಕೇಳಿಸ್ಕೋಬೇಕು, ಆಮೇಲೆ ನನಗೇನು ಅನಿಸುತ್ತೆ ಅಂತಲೂ ಕೂಡ ಮಾತಾಡಬೇಕು. ಇದು ಏನು ಇಲ್ದಲೇ ಭಾಳ ಸುಲಭ ಆಗೋಯ್ತಲ್ಲ ಅಂತ ಭಾಳ ಸಂತೋಷಪಟ್ಟೆ. ಅಲ್ಲಯ್ಯ, ಆ ಒಂದು ಆಯಿತು, ಎರಡು ಪುಸ್ತಕಗಳನ್ನ ನಮ್ಮ ರಾಗಮ್ಮು ಮತ್ತು ಯಾರು ಕೀರ್ತಿ ಮಾತಾಡ್ತಾರೆ. ಮಿಂಚುಳ್ಳಿ ಈ ಪತ್ರಿಕೆಯನ್ನು ನಾನೇ ಮಾತಾಡಬೇಕು, ನಾನೇ ಬಿಡುಗಡೆ ಮಾಡಬೇಕು ಅಂತ ಇನ್ವಿಟೇಷನ್ ಹಾಕಿದೆಯಲ್ಲ, ಇದೇ ಆದರೂ ಬೇಡವ ನನಗೆ? ಸರ್ ಅದೇನು ನೀವು ಹೆಂಗೆ ಬೇಕಾದ್ರೂ ಮಾತಾಡ್ಬೋದು ಸರ್ ಅಂತ. ಇಲ್ಲ ಇಲ್ಲ ನೋಡು, ನನಗೆ ಅದು ಬೇಕೇ ಬೇಕು ಅಂತ ಹೇಳಿದ್ರೆ ರಾತ್ರಿ ಹತ್ತುವರೆಗೆ ಆ ಪೋರ್ಟರ್ ಬೈಕಲ್ಲಿ ಕಳಿಸ್ಕೊಟ್ರು. ಅಷ್ಟರೊಳಗಾಗಲೇ ನಾನು ಅದರ ಹಿಂದಿನ ದಿವಸ ಚಿಕ್ಕಮಂಗ್ಳೂರಿಗೆ ಹೋಗಿ ರಾತ್ರಿ ಎಲ್ಲ ನಿದ್ದೆಗೆಟ್ಟಿದ್ದರಿಂದ ನಿದ್ದೆ ಬಂತು. ಇನ್ನೂ ನಾನಾ ಕಾರಣಗಳಿಗಾಗಿಯೂ ನಿದ್ದೆ ಬಂದಿತ್ತು. ಸೊ ಮಲಗ್ಬಿಟ್ಟು ಬೆಳಗ್ಗೆ ಎದ್ದು ನೋಡೋಕೆ ಓದ್ತೀನಿ, ಏನು ಓದೋದು, ತುಂಬ ಫೋನ್ಗಳು ಅವೆಲ್ಲ ಬರ್ತಾಯಿದ್ದು. ಹಂಗೂ ಹಿಂಗೂ ಮಾಡಿ ಎಲ್ಲ ಒಂದು ಕಡೆ ತಿರುವಾಗದೆ. ಸಾಕಷ್ಟು ಜನ ಹೊಸ ಕಾಲದ ಹುಡುಗರು ಬರೆದಿದ್ದಾರೆ. ನಮ್ಮ ಸಾದರ್ರವರ ಕವಿತೆಗಳು ಇದ್ದಾವೆ, ಆಮೇಲೆ ತುಂಬ ಜನರ ಕವಿತೆಗಳು ಇದ್ದಾವೆ. ಆಮೇಲೆ ಕೊನೆಗೂ ಏನಾದರೂ ಮಾಡಿ ಒಂದನ್ನಾದರೂ ಓದ್ಬಿಡೋಣ ಅಂತ ಈ ಸೂರ್ಯಕೀರ್ತಿದ ಹೋರಿ ಮನೆ ಅಂತ ತೆಗೆದೆ, ಅರ್ಧ ಓದಿದೆ, ಮತ್ತಾಗಲೇ ಟೈಮ್ ಆಯಿತು, ಇಲ್ಲಿ ಬಂದೆ. ಇಲ್ಲಿ ಕೂತ್ಕೊಂಡು ಓದೋಣ ಅಂತಂದ್ರೆ ಆಗಲಿಲ್ಲ. ಪಾಪ ಹುಡುಗರು ಭಾಳ ಅದ್ಭುತವಾಗಿ ಮಾದೇಶ್ವರನ್ ಕಾವ್ಯ ಹಾಡ್ತಾಯಿದ್ರು. ಇದನ್ನು ಯಾವಾಗ ಬೇಕಾದರೂ ಓದ್ಬೋದು, ಈ ಕಾವ್ಯ ಕೇಳೋಣ ಅಂತೇಳಿ ಆ ಕಾವ್ಯ ಕೇಳ್ತಾ ಕೂತ್ಕೊಂಡೆ. ಭಾಳ ಸಂತೋಷ. ಇಲ್ಲೆಲ್ಲ ನಮ್ಮ ಪದವಿ ಪೂರ್ವ ಕಾಲೇಜಿನ ಎಲ್ಲ ಸ್ನೇಹಿತರುಗಳು ಭಾಳಷ್ಟು ಜನ ಇಲ್ಲೇ ಇದ್ದಾರೆ. ನಮ್ಮ ಕನ್ನಡ ಉಪನ್ಯಾಸಕರ ಸಂಘದ ಅಧ್ಯಕ್ಷ ಗೆಳೆಯ ಚಂದ್ರಶೇಖರ್ ವಿಶಾಲ, ಮಾಜಿ ಅಧ್ಯಕ್ಷ ಆಗಿರ್ಬೇಕೀಗ. ಸೊ ಆಮೇಲೆ ಈಗ ಅಧ್ಯಕ್ಷ ಬಹುಶಃ ಕೆಂಪೇಗೌಡ ಇರಬೇಕು, ಆಮೇಲೆ ನಮ್ಮ ಬೈರೇಗೌಡ. ಅದಕ್ಕೆಲ್ಲ ಕಾರಣ ನಮ್ಮ ಕಮಲ ಇರ್ತಾರೆ, ಸತ್ಯನಾರಾಯಣ ಇರ್ತಾರೆ ಅನ್ನೋದು ಮುಖ್ಯ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೇ ಅಲ್ಲ, ಈ ಇಬ್ಬರು ಸ್ನೇಹಿತರ ಜೊತೆಗೆ ಅವರ ಒಡನಾಟ ಇರ್ತದೆ. ಮತ್ತು ನನ್ನ ಕವಿ ಮಿತ್ರ ಯಲ್ಲಪ್ಪ, ಈ ಕಡೆ ಮೀರಾ ಅವರು, ಅಲ್ಲೆಲ್ಲೋ ಹಿಂದೆ ಮಂಗಳಾ ಪ್ರಿಯದರ್ಶಿನಿ, ಅವ್ರು ಯಾವಾಗ ಬೆಂಗಳೂರಲ್ಲಿರ್ತಾರೋ ಯಾವಾಗ ಅಮೇರಿಕಾದಲ್ಲಿರ್ತಾರೋ ಗೊತ್ತಿಲ್ಲ. ಅಲ್ಲೆಲ್ಲ ಸತ್ಯಮಂಗಲ ಮಹಾದೇವು, ಸಾಕಷ್ಟು ಜನ ಸ್ನೇಹಿತರು ಇಲ್ಲಿದ್ದಾರೆ. ಇನ್ನೂ ಯಾರು ಸರಿಯಾಗಿ ಕಾಣಿಸ್ತಾ ಇಲ್ಲೋ, ಅಲ್ಲಿ ನಮ್ಮ ಮುದಲ್ಲು ಉದಂತ ಎಲ್ಲ ಇದ್ದಾರೆ, ಅವ್ರದ್ದೊಂದು ಟೀಮು ಆ ಕಡೆ ಕೂತಿದೆ.
ಹೀಗೆ ಎಲ್ಲರದ್ದು ಹೆಸರು ಹೇಳ್ಬೋದು, ಅದೇನು ತೊಂದರೆ ಇಲ್ಲ, ಬಟ್ ಕೇಳೋದಕ್ಕಾಗಲ್ಲ. ನಿಮ್ಮ ಹೆಸರು ಹೇಳಿದಾಗ ಮಾತ್ರ ಸಂತೋಷ ಪಡ್ತೀನಿ ನೋಡಿ. ಆ ಹೇಮ ಹೇಮ ಅಂತಿದ್ದಂಗೆ ಸಂತೋಷ ಆಯ್ತು ಅವರಿಗೆ. ಬೇರೆಯವ್ರ ಹೆಸರು ಹೇಳಿದಾಗ ಕೇಳಿಸ್ಕೊಳಕ್ಕೆ ಆಗ್ತಾ ಇರಲ್ಲ. ಇದೆಲ್ಲ ತಾಪತ್ರಯಗಳು ಇರ್ತವೆ. ಈ ಪತ್ರಿಕೆಯನ್ನು ನೋಡಿದೆ, ಕನ್ನಡದಲ್ಲಿ ಸಾಹಿತ್ಯ ಪತ್ರಿಕೆಗಳ ಪರಂಪರೆ ಭಾಳ ಸುದೀರ್ಘವಾಗಿಯೇ ಇದೆ. ನಿಮ್ಮ ಪ್ರಬುದ್ಧ ಕರ್ನಾಟಕದಿಂದ ಇರ್ಬೋದು ಅಥವಾ ಕನ್ನಡ ನುಡಿ ಸಾಹಿತ್ಯ ಪರಿಷತ್ತಿನ ಪತ್ರಿಕೆ ಈಗ ಅದು ಹೆಂಗೆ ಬರ್ತಾ ಇದೆಯೇನೋ ಗೊತ್ತಿಲ್ಲ. ಮಹೇಶ್ ಜೋಶಿ ಅವ್ರ ಫೋಟೋ ಎಲ್ಲ ಪುಟಗಳಲ್ಲೂ ಇರ್ಬೋದು ಏನೋ, ಅದು ಗೊತ್ತಿಲ್ಲ. ಸೊ ಹಾಗಾಗಿ ಇತ್ತೀಚೆಗೆ ನಾನು ಅದನ್ನು ನೋಡಿಲ್ಲ. ಸದಸ್ಯರಿಗೆ ಈಗ ಕಳಿಸ್ತಾ ಇಲ್ಲ ಅಂತ ಕಾಣುತ್ತಲ್ವ ಉದಂತ? ಕನ್ನಡ ನುಡಿ ಸದಸ್ಯರಿಗೆ ಏನು ಕಳಿಸಲ್ಲ, ಅದಕ್ಕೆ ನಾನು ಸದಸ್ಯ ಆಜೀವ ಆದರೂ ಕೂಡ ನಾನು ಕಳಿಸಿಲ್ಲ. ಹಾಗಾಗಿ ನಾನು ಅಲ್ಲಿ ಹೋಗಿ ತಗೊಂಬರುವಷ್ಟು ನನ್ನ ಕಾಲು ಸರಿಯಾಗಿಲ್ಲ, ಹಾಗಾಗಿ ಓದಕ್ಕೋಗಿಲ್ಲ, ಕಳಿಸ್ತಾ ಇಲ್ಲ. ಸೊ ಆಮೇಲೆ ನಮ್ಮಲ್ಲಿ ಸಾಧನೆ ಅಂತ ಒಂದು ಬೆಂಗಳೂರು ವಿಶ್ವವಿದ್ಯಾಲಯದ ಮಂಗಳ ಅವ್ರಿಗೆ ನೆನಪಿರುತ್ತೆ, ಮೀರನ್ಗೂ ನೆನಪಿರುತ್ತೆ. ಹೌದೌದು, ಸಾಧನೆ ಅಂತ ಭಾಳ ಅದ್ಭುತವಾದಂಥ ಒಂದು ಸಾಹಿತ್ಯ ಪತ್ರಿಕೆ ಜಿ ಎಸ್ ಶಿವರುದ್ರಪ್ಪನವರು ಕನ್ನಡ ಅಧ್ಯಯನ ಕೇಂದ್ರದ ಮುಖ್ಯಸ್ಥರಾಗಿದ್ದ ಸಂದರ್ಭದಲ್ಲಿ ಬರ್ತಾ ಇತ್ತು. ಆಮೇಲೆ ನಮ್ಮಲ್ಲಿ ಶೂದ್ರ ಇರ್ಬೋದು, ಸಂಕ್ರಮಣ ಇರ್ಬೋದು, ಅನ್ವೇಷಣೆ ಇರ್ಬೋದು, ಈ ಎಲ್ಲ ಪತ್ರಿಕೆಗಳು ಆ ಕಾಲದಲ್ಲಿ ಬರವಣಿಗೆಯನ್ನು ಪ್ರಾರಂಭ ಮಾಡಿದಂಥ ನಮ್ಮಂಥ ಹುಡುಗರಿಗೆ, ಈ ಹುಡುಗ ಅಲ್ಲ ಬಿಡಿ ಅವಾಗ, ಸೊ ನಮ್ಮಂಥವ್ರಿಗೆ ಭಾಳ ಒಂದು ರೀತಿಯ ಉತ್ತೇಜನವನ್ನು ಕೊಟ್ಟು, ಒಂದು ಅನ್ವೇಷಣೆಯಲ್ಲೋ ಸಂಕ್ರಮಣದಲ್ಲೋ ಶೂದ್ರದಲ್ಲೋ ಒಂದು ಪತ್ರಿಕೆ ಬಂತು ಅಂದರೆ ನಮಗೆ ಪ್ರಜಾವಾಣಿಯಲ್ಲಿ ಬಂದಷ್ಟೇ ಸಂತೋಷ ಆಗೋದು ಅಷ್ಟರ ಮಟ್ಟಿಗೆ. ಯಾಕೆಂದರೆ ಈ ಕ ಕನ್ನಡಪ್ರಭ, ಸಂಯುಕ್ತ ಕರ್ನಾಟಕ, ಉದಯವಾಣಿ ಅವಾಗಿದ್ದ ವಿವೇ ತಾನೆ. ಪ್ರಜಾವಾಣಿ ಒಂದು ನಾಲ್ಕು ಪತ್ರಿಕೆ ಇದ್ದವು. ಅವರು ವಾರಕ್ಕೊಂದ್ಸರಿ ಪತ್ರಿಕೆ ಪತ್ರಿಕೆಗಳಲ್ಲಿ ಕವಿತೆಗಳನ್ನು ಮುದ್ರಣ ಮಾಡೋರು. ಈಗ ಅವರೆಲ್ಲ ಅದನ್ನೂ ಮಾಡ್ತಾ ಇಲ್ಲ. ಪ್ರಜಾವಾಣಿಯವರಂತೂ ಅದೇನೋ ಸ್ಕ್ಯಾನ್ ಮಾಡ್ಕೊಂಡು ಓದಿ ಅಂತಾರೆ, ಅದು ಹೆಂಗೆ ಸ್ಕ್ಯಾ ಸ್ಕ್ಯಾನ್ ಮಾಡಬೇಕೋ ಗೊತ್ತಾಗೋದಿಲ್ಲ. ಸೊ ಆವಾಗ ನಮಗೆ ಶೂದ್ರದಲ್ಲೋ ಅನ್ವೇಷಣೆಯಲ್ಲೋ ಸಂಕ್ರಮಣದಲ್ಲೋ ಒಂದು ಪದ್ಯ ಬಂತು ಅಂತಂದರೆ ಭಾಳ ಸಂತೋಷ ಆಗೋದು. ಯಾತಕ್ಕೆ ಅಂತಂದರೆ ಆ ಕವಿತೆಗಳನ್ನು ನಮ್ಮ ಸಾಹಿತ್ಯ ವಲಯದ ಬಹುತೇಕ ಎಲ್ಲ ಹಿರಿಯ ಕಿರಿಯ ಲೇಖಕರೆಲ್ಲ ಓದೋರು, ಓದಿ ಗುರುತಿಸೋರು. ಏ ಶೂದ್ರದಲ್ಲಿ ನೀನು ಪದ್ಯ ಓದ್ದೆ ಕಣಯ್ಯ, ಭಾಳ ಚೆನ್ನಾಗಿದೆ, ಹಾಗೆ ಹೀಗೆ ಅಂತ ಹೇಳೋರು. ನಮಗೊಂದು ಉತ್ಸಾಹ ಬರೋದು, ಒಂದು ಉತ್ತೇಜನದ ರೀತಿಯಲ್ಲಿ ಆಗೋದು ನಮಗೆ. ಸೊ ಹಾಗಾಗಿ ಸಾಹಿತ್ಯ ಪತ್ರಿಕೆಗಳು ಆಧುನಿಕ ಕನ್ನಡ ಸಾಹಿತ್ಯವನ್ನು ಕಟ್ಟಿರೋದ್ರೊಳಗಡೆ ಬಹಳ ಮಹತ್ವಪೂರ್ಣ ಕೆಲಸವನ್ನು ಮಾಡಿರೋದನ್ನ ನಾವೆಲ್ಲ ಗಮನಿಸಿದ್ದೀವಿ. ಈಗಲೂ ಈಗ ಬರೀತಾ ಇರೋ ಹುಡುಗರು ಇದ್ದಾರಲ್ಲ, ಆಗಲಾದರೂ ಬರೆಯೋರ ಸಂಖ್ಯೆ ಬಹಳ ಕಡಿಮೆ ಇತ್ತು. ಓದೋರ ಸಂಖ್ಯೆ ಯಾವಾಗಲೂ ಕಡಿಮೆ ಇರುತ್ತೆ, ಅದು ಬೇರೆ ಪ್ರಶ್ನೆ. ಆದರೆ ಬರೆಯೋರ ಸಂಖ್ಯೆ ಆಗಿಗಿಂತ ಈಗ ತುಂಬ ಜಾಸ್ತಿ ಆಗಿದೆ. ಇಂತಹ ಸಂದರ್ಭದೊಳಗಡೆ ಈ ಬರೆಯುವ ಹೊಸ ಕಾಲದ ಹುಡುಗರನ್ನ ಪ್ರೋತ್ಸಾಹಿಸೋದಕ್ಕೆ ಒಂದು ಪ್ರಿಂಟ್ ಮೀಡಿಯಾ ಬೇಕೇ ಬೇಕು. ನೀವು ಎಷ್ಟೇ ಫೇಸ್ಬುಕ್ಕಲ್ಲಿ ಬರೀರಿ, ವಾಟ್ಸಪ್ಪಲ್ಲಿ ಬರೀರಿ, ಅವು ಈಗ ಬರ್ತವೆ, ಹಂಗೆ ಕಣ್ಣಿಗೆ ಮರೆಯಾಗಿ ಹೊರಟೋಗ್ತವೆ. ಆದರೆ ಒಂದು ಪತ್ರಿಕೆ ಒಳಗೋ ಪುಸ್ತಕ ರೂಪದಲ್ಲೋ ಕೈಗೆ ಸಿಕ್ಕಿದಾಗ ನಮಗೆ ಬೇಕು ಬೇಕಾದಾಗೆಲ್ಲ, ನಮಗೆ ಬಿಡುವು ಸಿಕ್ಕಿದಾಗೆಲ್ಲ ಅದನ್ನು ತಗೊಂಡು ಓದೋಕ್ಕೆ ಸಾಧ್ಯ ಇರುತ್ತೆ. ಸೊ ಹಾಗಾಗಿ ಯಾವಾಗಲೂ ಪುಸ್ತಕ ಅನ್ನೋದು, ಪತ್ರಿಕೆ ಅನ್ನೋದು ಒಂದು ನಮ್ಮಂಥ ಓದುಗರಿಗೆ ಒಂದು ಆತ್ಮೀಯ ಸಂಬಂಧವನ್ನು ಲೇಖಕರ ಜೊತೆಗೆ ಒದಗಿಸಿಕೊಡುವಂಥ ಸೂಕ್ಷ್ಮಗಳಿವು. ಹಾಗಾಗಿಯೇ ಪತ್ರಿಕೆಗಳು ಇವೆಲ್ಲ ಬಹಳ ಮುಖ್ಯ. ಮತ್ತು ಮಿಂಚುಳ್ಳಿ ಅಂತ ಈಗಲೂ ಸಾಕಷ್ಟು ಸಂವಾದ ಇರ್ಬೋದು, ನಮ್ಮ ಟಿ ಎಸ್ ಗೊರವರವರ ಸಂಗಾತ ಇರ್ಬೋದು, ಇವೆಲ್ಲ ಪತ್ರಿಕೆಗಳು ಸಾಹಿತ್ಯ ಪತ್ರಿಕೆಗಳಿದ್ದಾವೆ, ಇಲ್ಲ ಅಂತಲ್ಲ. ಆದರೆ ಮಿಂಚುಳ್ಳಿ ಕೂಡ ಅದರ ಸಾಲಿಗೆ ಸೇರ್ತಾ ಇರೋದು ಭಾಳ ಸಂತೋಷವನ್ನು ನನಗೆ ತಂದಿದೆ. ಇದನ್ನು ಸುಮ್ಮನೆ ನೋಡಿದಾಗ ಸರಿಯಾಗಿ ಓದ್ದಲೇ ಏನೋ ಮಾತಾಡೋಕೆ ಹೋಗ್ಬಾರ್ದು, ಆದರೂ ನೋಡಿದಾಗ ಸ್ವಲ್ಪ ಗಜಿಬಿಜಿ ಅಂತ ಅನಿಸುತ್ತೆ. ನೀವು ಎಡಿಟಿಂಗ್ ಸರಿಯಾಗಿ ಮಾಡಬೇಕು. ಎಡಿಟಿಂಗ್ ಅಂತಂದರೆ ಬರೀ ಒಳಗಿನ ಬರಹಗಳನ್ನು ಮಾತ್ರ ಎಡಿಟ್ ಮಾಡೋದಲ್ಲ, ಇಡೀ ಪೇಜ್ ಲೇಔಟ್ ಇದೆಯಲ್ಲ ಅದು ಚೆನ್ನಾಗಿರಬೇಕು. ಇಲ್ಲಿ ಲೇಖಕರ ಫೋಟೋನೂ ಇರುತ್ತೆ, ಆಮೇಲೆ ಒಂದು ಆರ್ಟು ಕೂಡ ಇರುತ್ತೆ. ಆ ಕ ಕಲಾವಿದರು ಯಾರು, ನಾಮದೇವ ಕಾಗದಗಾರ ಅನ್ನೋರು, ಅವರ ಹೆಸರು ಇರುತ್ತೆ, ಲೇಖಕರ ಹೆಸರು ಇರುತ್ತೆ. ಇದೆಲ್ಲ ಸೇರಿ ಆ ಪೇಜನ್ನು ಸ್ವಲ್ಪ ತಕ್ಷಣಕ್ಕೆ ನಮಗೆ ಗ್ರಹಿಸೋದಕ್ಕೆ ಆ ಪುಟದ ಎಂಟ್ರಿ ಇದೆಯಲ್ಲ, ಪ್ರವೇಶ, ಅದಕ್ಕೆ ಸ್ವಲ್ಪ ತೊಡಕಾಗುತ್ತೆ. ನೀಟಾಗಿ ಮಾಡಬೇಕು. ನಾನು ಈ ವಿಷಯದಲ್ಲಿ ನೀವು ನಮ್ಮ ಆರ್ ಜಿ ಹಳ್ಳಿ ನಾಗರಾಜ್ ಅವರ ಸಲಹೆ ತಗೋಬೇಕು. ಅವನು ಅನ್ವೇಷಣೆ ಪತ್ರಿಕೆಯನ್ನು ಎಷ್ಟು ಕಷ್ಟಪಟ್ಟು, ನಾನೇ ನೋಡಿ ಅವನ ಕಂಪ್ಯೂಟರ್ ಎದುರುಗಡೆ ಕೂತ್ಕೊಂಡ, ಅವನ ಜೊತೆಲಿ ನಮ್ಮ ಧನಂಜಯನ್ ಥರ ಒಬ್ಬ ಆಪ್ರೇಟರ್ ಇದ್ದ ಅಂತಂದರೆ ಒಂದೊಂದು ಸಾಲನ್ನು ಒಂದೊಂದು ಚಿತ್ರವನ್ನು ಎಲ್ಲಿಂದ ಹೇಗೆ ತಂದು ಆ ಪುಟದೊಳಗಡೆ ಜೋಡಿಸ್ಬೇಕು, ಅದು ಹೇಗಿಟ್ಟಾಗ ಮಾತ್ರ ಪುಟ ಆಕರ್ಷಕವಾಗಿ ಕಾಣಿಸುತ್ತೆ ಅನ್ನುವಂಥದ್ದನ್ನು ನಮ್ಮ ಆರ್ ಜಿ ಹಳ್ಳಿ ಭಾಳ ಚೆನ್ನಾಗಿ. ಇನ್ನು ಸಂಗ ಸಂಕ್ರಮಣದಲ್ಲಿ ಚಂಪ ಏನಂಗೆ ಮಾಡ್ತಿರಲ್ಲ, ಅವರು ಸುಮ್ಮನೆ ಪ್ರಿಂಟ್ ಹೊಡೆದು ಬಿಡೋರು, ಯಾವ್ದು ಸಿಗುತ್ತೋ ಅದನ್ನು ತಗೊಂಡು ಬಂದು ರಪ್ ಅಂತ ಪ್ರಿಂಟ್ ಮಾಡಿ ಕೊಡೋರು. ಸೊ ಹಾಗಾಗಿ ಅದು ಬಹಳ ಮುಖ್ಯ. ಪುಟಗಳನ್ನು ವಿನ್ಯಾಸ ಮಾಡೋದಿದೆಯಲ್ಲ, ಇದು ಬಹಳ ಮುಖ್ಯ. ಆಮೇಲೆ ನಮ್ಮ ಕೀರಮ್ ಹೇಳ್ತಾ ಇದ್ದ ಒಂದು ಮಾತು ಈ ಸಂದರ್ಭದಲ್ಲಿ ಹೇಳಲೇಬೇಕು. ನಾನು ಎಲ್ಲೋದ್ರೂ ಕೀರಮ್ದು ಹೇಳಲೇಬೇಕು, ಯಾಕೆ ಅಂತಂದರೆ ಅವರೆಲ್ಲ ನನಗೆ ಹೇಳ್ಬಿಟ್ಟು ಹೋಗಿದ್ದಾರೆ, ನಾನು ಸತ್ತ ಮೇಲೆ ಇದೆಲ್ಲ ಹೇಳಯ್ಯ ಮುಂದಕ್ಕೆ ಅಂತ. ಸೊ ಅದು ಅದಕ್ಕೋಸ್ಕರ ಹೇಳಲೇಬೇಕಾಗತ್ತೆ. ಅವರು ಸಾಹಿತ್ಯ ಪತ್ರಿಕೆಗಳ ಬಗ್ಗೆ ಒಂದ್ಸರಿ ಯಾವುದೋ ಒಂದು ಪತ್ರಿಕೆ, ಶೂದ್ರನೋ ಅನ್ವೇಷಣೆನೋ, ಅದು ಅವ್ರು ಚಂದ ತಗೊಂಡ್ಬಿಟ್ಟಿದ್ರು. ಅವ್ರನ್ನೆಲ್ಲ ಚಂದ ಮಾಮಗಳು ಅಂತ ಕರೆಯೋರಲ್ಲ ಆಗ, ಚಂದ ತಗೊಂಡ್ಬಿಡೋರು. ಆದರೆ ಪತ್ರಿಕೆ ಬರ್ತಿರಲ್ಲ. ಯಾರೋ ಒಬ್ಬ ಯುವ ಲೇಖಕನಿಗೆ ಕೋಪ ಬಂದ್ಬಿಟ್ಟಿತ್ತು. ಅವನು ಬಂದು ಕೀರಮ್ ಹತ್ರ ಕಂಪ್ಲೇಂಟ್ ಮಾಡ್ದ, ನೋಡಿ ಸರ್ ನನಗೆ ಚಂದ ಕೊಟ್ಬಿಟ್ಟಿದ್ದೀನಿ, ಒಂದು ವರ್ಷದ ಚಂದ ಕೊಟ್ಟಿದ್ದೀನಿ, ಆದರೂ ಒಂದೇ ಒಂದು ಸಂಚಿಕೆ ಕಳಿಸವ್ರೆ, ಇನ್ನು ಉಳಿದದ್ದು ಬರಲೇ ಇಲ್ಲ ಸರ್. ಇವ್ರೇನು ಮಾಡಿದ್ರು, ಒಂದು ಸಂಚಿಕೆ ಸಿಗ್ತೇನೆಯಾ, ಎಷ್ಟೇ ಕೊಟ್ಟಿದೀಯಾ ಚಂದ? ಐನೂರು ರೂಪಾಯಿ ಸರ್. ಐನೂರು ರೂಪಾಯಿ ಒಂದೇ ಸಂಚಿಕೆ ಒಳಗಿದೆ ಮೂರ್ಖ, ಇದು ಹುಡುಗಾಟ ಅಲ್ಲ ಒಂದು ಪತ್ರಿಕೆ, ಇದು ಬರೀ ಅರವತ್ತೇಳು ರೂಪಾಯಿ ಅಲ್ಲ, ಇದು ಆರುನೂರು ರೂಪಾಯಿ ಕೂಡ ಬೆಲೆ ಬಾಳುವಂತಹ ಒಂದು ಪುಸ್ತಕ ಆಗತ್ತೆ ಇದು ಪತ್ರಿಕೆ. ಹಾಗಾಗಿ ನೀನು ನಿನ್ನ ಚಂದಾದ ಬಗ್ಗೆ ಯೋಚನೆ ಮಾಡಬೇಡ, ಅದು ಇನ್ನೊಂದು ಸರಿ ಯಾವಲ್ಲ ಬಂದಾಗ ಮತ್ತೆ ಇಸ್ಕೊಂಡು ಹೋದು. ಹುಡುಗಾಟ ಅಲ್ಲ, ಒಂದು ಸಾಹಿತ್ಯ ಪತ್ರಿಕೆಯನ್ನು ಹೊರಗಡೆ ತರೋದು ಇದೆಯಲ್ಲ ಸಾಮಾನ್ಯದ ಕೆಲಸ ಅಲ್ಲ ಅನ್ನುವಂಥದ್ದನ್ನು ಕೀರಮ್ ಅವತ್ತು ಮನವರಿಕೆ ಮಾಡಿಕೊಟ್ರ ಆತನಿಗೆ. ಎಷ್ಟು ಕಷ್ಟ, ಒಂದು ಯಾರೋ ಒಬ್ಬ ಕವಿ ಹತ್ರ ಒಂದು ಕವಿ ಹತ್ರ ಏನು ಸುಲಭವಾಗಿ ಪದ್ಯ ಇಸ್ಕೊಂಡ್ಬಿಡೋದು, ಅದು ಈಸಿಯಾಗಿ ಬರೆದು ಬಿಡ್ತಾನೆ. ಈಗೇನು ಹೆಂಗೆ ಬೇಕಾದ್ರೂ ಬರಿಬೋದು, ವಾಟ್ಸಪ್ಪಲ್ಲಿ ಹಿಂಗೆ ಟೈಪ್ ಮಾಡಿಬಿಟ್ಟು ಕಳಿಸ್ಬಿಡ್ಬೋದು.
ಸುಲಭ ಕವಿಗಳ ಹತ್ರ ಸಣ್ಣ ಸಣ್ಣದವಲ್ಲ, ಅರ್ಧ ಪೇಜು ಒಂದು ಪೇಜ್ಗೆಲ್ಲ ಒಂದು ಪದ್ಯ ಮುಗಿದೋಗುತ್ತೆ. ಒಬ್ಬ ಕಥೆಗಾರನ ಹತ್ರ ಏನಾದ್ರು ತಗೋಬೇಕಾದ್ರೆ, ಒಬ್ಬ ಪ್ರಬಂಧಕಾರನ ಹತ್ರ, ಅಥವಾ ಒಬ್ಬ ವಿಮರ್ಶಕನಿಗೆ ಒಂದು ಪುಸ್ತಕ ಕೊಟ್ಟು ಇದ್ರ ಬಗ್ಗೆ ಒಂದು ನಾಲ್ಕು ಮಾತು ಬರೆಯಯ್ಯ ಅಂತ ಹೇಳಿದಾಗ ಆ ವಿಮರ್ಶಕನ ಕಾಯಬೇಕು. ಅವನಿಗೆ ಯಾವಾಗ ಓದ್ತಾನೋ, ಯಾವಾಗ ಮೂಡ್ ಬರುತ್ತೋ, ಯಾವಾಗ ಬರೀತಾನೋ ಏನೂ ಗೊತ್ತಿರಲ್ಲ. ಹಾಗಾಗಿ ಅಂಥ ಕಷ್ಟಗಳ ನಡುವೆ ಲೇಖನಗಳನ್ನ ಸಂಗ್ರಹ ಮಾಡಿ ಅದನ್ನು ಜೋಡಿಸಿ ಮುದ್ರಿಸಿ ನಮಗೆಲ್ಲ ಈ ಥರ ಪತ್ರಿಕೆಯ ರೂಪದಲ್ಲಿ ಕೊಡೋದಿದೆಯಲ್ಲ, ಅದು ಸಂಪಾದಕರು ತಗೊಳ್ಳೋವಂಥ ರಿಸ್ಕ್ ಅಂತಲೇ ನನ್ನ ಭಾವನೆ. ಹಾಗಾಗಿ ಈ ಥರದ ಒಂದು ಕೆಲಸಕ್ಕೆ ಕೈ ಹಾಕಿರುವಂಥ ಈ ಹುಡುಗರಿಗೆ ನಮ್ಮ ಶಂಕರ್ ಸಿಹಿಮೊಗೆಗೂ ಮತ್ತು ಸೂರ್ಯಕೀರ್ತಿಗೂ ಯಶಸ್ಸು ಸಿಗಲಿ ಅಂತ ಹೇಳ್ತೀನಿ. ಇಲ್ಲಿ ಈ ಸೂರ್ಯಕೀರ್ತಿದ್ದು ಪ್ರಬಂಧ ಒಂದು ಹೋರಿಮನೆ, ಅದನ್ನು ನಮ್ಮ ರಾಗಮ್ ಕೂಡ ಮಾತಾಡಿದ್ರು. ಕರಿಗೌಡರಿಗೆ ಅದು ಭಾಳ ಇಷ್ಟ ಆಗುತ್ತೆ. ಅವ್ರು ಇನ್ನೂ ಓದಿಲ್ಲ, ಓದಿದರೆ ಸಾರ್ ನಿಮ್ಮೂರಿಂದ ಕತೆ. ಯಾಕೆಂದರೆ ಅವರು ಕುಣಗುಲ್ ತಾಲೂಕು, ಕುಣಗುಲ್ ಸೀಮೆ, ಇವ್ರು ಸಾಮಾನ್ಯ ಅಲ್ಲಪ್ಪ. ಇವನು ಸೂರ್ಯಕೀರ್ತಿನೂ ಅದೇ ಕುಣಗುಲ್ ಸೀಮೆ. ಬೆಟ್ಟಳ್ಳಿ ಬೆಟ್ಟಳ್ಳಿ ಮಠ ಅಂತ ಕೇಳಿದಿರಲ್ವಾ, ಅಲ್ಲೆಲ್ಲ ಎಸ್ ಎಲ್ ಸಿ ಫೇಲ್ ಆದವ್ರನ್ನೆಲ್ಲ ಪಾಸ್ ಮಾಡಿಸೋರು ಆ ಕಾಲದಲ್ಲಿ. ಯಾರು ಎಸ್ ಎಲ್ ಸಿ ಫೇಲ್ ಆದರೆ ಹೋಗಿ ಬೆಟ್ಟಳ್ಳಿ ಮಠದಲ್ಲಿ ಪರೀಕ್ಷೆ ಕಟ್ಟು ಅನ್ನೋರು. ಅಲ್ಲೋಗಿ ಪರೀಕ್ಷೆ ಕಟ್ಟಿದ್ರೆ ಅವ್ನು ಗ್ಯಾರಂಟಿ ಪಾಸ್. ಅದು ಆ ಊರು. ಇದು ಓದಿದ ಮೇಲೆ ಗೊತ್ತಾಯಿತು ಈತನ ಊರು ಯಾವುದು, ಸೂರ್ಯಕೀರ್ತಿದು ಅಂತೇಳಿ. ಆ ಅಂಕಳ್ಳಿ ಮಠವಾ? ಸರಿ, ಓ ಸರಿ ಸರಿ ಆಗಿರೋದು. ನಂದು ಮಾಹಿತಿ ಸರಿ ಇರಲ್ಲ ಬಿಡಿ. ಸ ಅಮೃತೂರ್ ಹತ್ರ ಬೆಟ್ಟಳ್ಳಿ,
ಸರ್, ಇದು ಪಡಿಗೆರೆ ಬೆಟ್ಟಳ್ಳಿ.
ಹೌದು. ಅಲ್ಲಿ ಮತ್ತೆ ಯಾವುದೋ ಆ ಸರಿ ಸರಿ, ಅದು ನಿಮ್ಮೂರಂಗಾರೆ ತುಂಬ ಒಳ್ಳೆಯವರು. ಇವ್ರೂರು ಇದೆಯಲ್ಲ, ಹಾಗಾದರೆ ಪರೀಕ್ಷೆ ಪಾಸ್ ಮಾಡಲ್ಲ, ಹೋರಿ ಹತ್ಸೋ ಅಂತ ಊರು. ಹೋರಿ ಆವಾಗೆಲ್ಲ ಹಿಂದಿನ ಕಾಲದ, ಈಗೇನೋ ಇಂಜೆಕ್ಷನ್ಗಳು ಬಂದ್ಬಿಟ್ಟವೆ, ಹಸಿಗೆ ಆರಾಮಾಗಿ ಇಂಜೆಕ್ಷನ್ ಹೊಡೆಸ್ತಾರೆ. ಆವಾಗ ಒಂದೊಂದು ಹಳ್ಳಿ ಒಳಗೂ ಕೂಡ ಬ ಬಲಿಷ್ಠವಾದ ಹೋರಿಗಳನ್ನು ಸಾಕೋರು, ಬೀಜದ ಹೋರಿಗಳು. ಇನ್ನು ಉಳಿದ ಎಲ್ಲ ದನಗಳಿಗೆ ಬೀಜ ಹೊಡೆದಿರೋರು. ಈ ಹೋರಿಗೆ ಮಾತ್ರ ಚೆನ್ನಾಗಿ ಹುಲ್ಲು ಸೊಪ್ಪು ಹಿಂಡಿ ಊಟ ತಿಂಡಿ ಎಲ್ಲ ಚೆನ್ನಾಗಿ ಹಾಕಿ ಚೆನ್ನಾಗಿ ಸಾಕೋರು. ಅದು ದಿನ ಒಂದು ಹತ್ತು ಹಸಿನ ಮೇಲಾದರೂ ಹತ್ತಬೇಕಾಗಿತ್ತು. ಆ ಹಸಿನ ಮೇಲೆ ಹತ್ಸೋದೇ ಒಂದು ಬಹಳ ಮೋಜಿನ ಮತ್ತು ಕುತೂಹಲಕರವಾದಂಥ ಸಂಗತಿ. ಐದಾರು ಜನ ಇರಬೇಕು, ಅದನ್ನೆಲ್ಲ ಬರೀತಾರೆ ಇದರೊಳಗಡೆ ಅವರು. ಆ ಥರದ ಒಂದು ಮನೆಯಲ್ಲಿ ಹುಟ್ಟು ಬಂದಂಥ ಸೂರ್ಯಕೀರ್ತಿ ಪ್ರಬಂಧ, ಆ ಪ್ರಬಂಧ ಮಳೆ ಪ್ರಬಂಧಗಳಲ್ಲೂ ಕೂಡ ರಿಪೀಟ್ ಆಗಿದೆ. ಸೊ ಅದು ಅವ್ರು ಮಾತಾಡಬೇಕಾದ್ರೆ ಗೊತ್ತಾಯಿತು. ಇದನ್ನೂ ಏನು ನಾನು ಓದಿಲ್ಲ, ಈಗ ಸೂರ್ಯಕೀರ್ತಿ ಕೊಟ್ಟ ಮೇಲೆ ಗೊತ್ತಾಯಿತು. ಇನ್ನು ಸತ್ಯನಾರಾಯಣ್ ಬಿದ್ ಬಿದಿರು ತಡಿಕೆ ಬಗ್ಗೆ ಮಾತ್ರ ನಮ್ಮ ಕೀರ್ತಿ ಭಾಳ ಚೆನ್ನಾಗಿ ಮಾತಾಡಿದ್ದಾರೆ. ನಾವೆಲ್ಲ ಓದಿದ ರೀತಿಯ ಅನುಭವವೇ ಆಯಿತು. ಈ ಕಮಲ ಏನಾದರೂ ಮಾತಾಡ್ತಾರೇನೋ ಅಂತ ಕೇಳಿದ್ರೆ ಅವರು ಕೈ ಕೊಟ್ಟಿದ್ದಾರೆ. ನೋಡೋಣ, ಕಮಲ ನಂಬೇಡಿ, ಭಾಳ ಡೇಂಜರ್ ಅನ್ನೋದು ಗೊತ್ತಾಗ್ತಾ ಇದೆ ಈಗ ನಮಗೆ. ಓ ನೀವಲ್ಲ ರೀ, ಓ ಇದು ಭಾಳ ಅಪಾಯಕಾರಿ. ಒಂದ್ಸರಿ ಅದೆಲ್ಲ ಹೇಳ ಬೇಡ ಅಂತ ಅನ್ಸ್, ಕಮಲ ಬಂತು ಕಮಲ ಬಂತು ಕಮಲ ಬಂತು ಬೀದಿಗೆ ಅಂಥೇಳಿ ಒಂದು ಹಾಡನ್ನು ನಾನಲ್ಲ, ಅದು ನಾನು ಮಹಮ್ಮದ್ ಮೂರು ಕೊಡ್ಲೆಕೆರೆನ ಯಾರೋ ಬರೆದಿದ್ರು ಅಂತ ಕಾಣುತ್ತೆ. ಹಂಸಲೇಖ ಟ್ಯೂನ್ ಮಾಡಿ ಬಿ ಜೆ ಪಿಗೆ ಕ್ಯಾನ್ವಾಸ್ ಅದು ನೋಡಿ. ಯಾವಾಗ ಯಾವುದು ರಾಜಕೀಯ ಬರಲ್ಲ, ಹಾಡು ನಾವು ಹಾಡು ಬರೆದಿದ್ದೀವಿ, ಪಾಪ ಅವ್ರು ಹಾಡ್ತಾವ್ರೆ ಅನ್ನೋದು ಬಂದಿರುತ್ತೆ. ಆದರೆ ಏನೇ ಆಗಲಿ ಈ ಕಾಲದ ಸಾಹಿತ್ಯ ಸಮೃದ್ಧವಾಗಿದೆ. ಯಾಕೆ ಸಮೃದ್ಧವಾಗಿದೆ ಅನ್ನೋದು ನಾನು ಪದೇ ಪದೇ ಹೇಳ್ತಾ ಇದ್ದೆ. ಕನ್ನಡದ ಪರಂಪರೆನೇ ಭಾಳ ಅದ್ಭುತವಾದ ಪರಂಪರೆ, ಅತ್ಯಂತ ಸೆಕ್ಯುಲರ್ ಆಗಿರೋದು. ನೀವು ಅರ್ಥ ಮಾಡ್ಕೊಳ್ಳಿ, ಇವತ್ತು ಬಾಬಾ ಸಾಹೇಬರ ಸಂವಿಧಾನದ ಪ್ರಿಯಾಂಬಲ್ನಲ್ಲಿ ಯಾವ ಯಾವ ವಿಷಯಗಳನ್ನು ಭಾರತೀಯರ ಭಾರತೀಯ ಪ್ರಜೆಗಳಾದ ನಾವು ಅಳವಡಿಸಿಕೊಳ್ಳಬೇಕು ಅಂತಲೋ ನಮಗೆ ನಾವೇ ಸ್ವೀಕರಿಸಬೇಕು ಅಂತ ಸಂವಿಧಾನ ಹೇಳ್ತಾ ಇದೆಯೋ ಅದೆಲ್ಲವನ್ನು ಕನ್ನಡ ಸಾಹಿತ್ಯ ಒಂದು ಸಾವಿರ ವರ್ಷದಿಂದ ಹೇಳ್ಕೊಂಡು ಬಂದಿದೆ. ನಮ್ಮ ಕನ್ನಡ ಪರಂಪರೆ, ನಮ್ಮ ಕನ್ನಡ ಸಂಸ್ಕೃತಿ ಅಷ್ಟು ಮಾನವೀಯವಾಗಿರೋದು, ಅಷ್ಟು ಮನುಷ್ಯಪರವಾಗಿರೋದು. ಇಲ್ಲಿ ಯಾವುದೇ ಜಾತಿ ಮತ, ನೀವಾಗಲೇ ಇಲ್ಲಿ ಮಾದೇಶ್ವರನ ಕಾವ್ಯವನ್ನು ಕೇಳಿದಾಗಲ ಆ ಕೂಡಿದ ಕೊಳ್ಳೇಗಾಲದೊಳಗೆ ಎಂತೆಂಥವ್ರು ಬಂದು ಕೂಡ್ತಾ ಇದ್ರು ಅನ್ನೋಂಥದ್ದನ್ನ ಹುಡುಗರು ಭಾಳ ಚೆನ್ನಾಗಿ, ಅಲ್ಲಿ ಜಾತಿ ಇಲ್ಲ ಮತ ನೋಡಿ, ಧರ್ಮ ಬರೋದೇ ಇಲ್ಲ ಅಲ್ಲಿ. ಆ ಹುಡುಗರು ಆಡೋದ್ರಲ್ಲಿ ಕೇಳಿಸ್ಕೊಂಡಿದ್ರೆ ನೆನಪಿದ್ರೆ ಯೋಚನೆ ಮಾಡಿ, ಅಲ್ಲಿ ಧರ್ಮ ಬರಲ್ಲ, ಜಾತಿ ಮತ ಕುಲ ಕುಲಸ್ಥರು ಇಂಥವರೆಲ್ಲ ಬಂದು ಕೂತ್ಕೊಂಡಿರ್ತಾರೆ. ಇವರೆಲ್ಲರೂ ನನ್ನ ಬೆಟ್ಟದ ಬಳಿಗೆ ಬರಬೇಕಾದ್ರೆ ತಮ್ಮ ಎಲ್ಲ ಹಿಂದಿನ ಈ ಎಲ್ಲ ಪೋಷಾಕುಗಳಿದಾವಲ್ಲ, ಘೋಷಣೆಗಳಿದಾವಲ್ಲ, ನಂಬಿಕೆಗಳಿದಾವಲ್ಲ, ಅದನ್ನು ಬಿಟ್ಬಿಟ್ಟು ಮನುಷ್ಯರಾಗಿ ನನ್ನ ಬಳಿಗೆ ಬೆಟ್ಟಕ್ಕೆ ಬರಬೇಕು ಅನ್ನೋದು ಮಾದೇಶ್ವರನ ಒಂದು ನಿಲುವು. ಇದು ಕನ್ನಡ ಸಂಸ್ಕೃತಿಯ ನಿಲುವು, ನಮ್ಮ ಜನಪದರು ಕಟ್ಟಿರುವ ನಿಲುವು ಇದು. ನಮ್ಮ ಜನಪದರು ಇಂಥದ್ದನ್ನು ಸಾಕಷ್ಟು ಹೇಳಿದ್ದಾರೆ. ನಮ್ಮ ಶಿಷ್ಟ ಸಾಹಿತ್ಯದಲ್ಲೂ ಕವಿರಾಜ ಮಾರ್ಗದಿಂದ ಹಿಡಿದು ಪಂಪನಿಂದ ಮೊದಲುಗೊಂಡು ಯಾವುದೇ ಕವಿಯನ್ನು ಓದಿ ನೀವು, ಹರಿಹರ ರಾಘವಾಂಕರನ್ನು ಓದಿ, ಬಸವಣ್ಣ, ಅಲ್ಲಮಪ್ರಭು, ಅಕ್ಕಮಾ ಅಕ್ಕಮಾದೇವಿ ಮುಂತಾದ ಶರಣರನ್ನು ಓದಿ, ಅಥವಾ ಸರ್ವಜ್ಞನ ಓದಿ, ಶರೀಫ್ನ ಓದಿ, ಇಡೀ ಕನ್ನಡ ಸಾಹಿತ್ಯ ಪರಂಪರೆ ಮತ್ತೆ ಮತ್ತೆ ನಮ್ಗೆ ಇದು ಇದನ್ನೇ ಹೇಳ್ತಾ ಇದೆ. ಇವತ್ತು ಬರೆಯೋ ನಮ್ಮ ಯಲ್ಲಪ್ಪನಂಥವನಲ್ಲೂ ಆ ಥರದ ಕವಿ ಆತ ಆತನ ಕವಿತೆಗಳಲ್ಲೂ ಅಂಥದ್ದೇ ಇದೆ. ಹೊಸದಾಗಿ ಬರೀತಾ ಇರುವ ಈ ಹುಡುಗರು ಯಾರ್ಯಾರಿದ್ದಾರೆ, ಇಲ್ಲೆಲ್ಲ ಜಬೀವುಲ್ಲಾ ಅವರು ಪುಸ್ತಕ ಕೊಟ್ಟಿದ್ದಾರೆ, ಇನ್ನೂ ಓದಿಲ್ಲ. ಸೊ ಈ ಥರದ ಹೊಸದಾಗಿ ಬರೆಯೋ ಹೊಸ ಕಾಲದ ಕವಿಗಳು ಯಾರ್ಯಾರಿದ್ದಾರೆ, ಇವರೆಲ್ಲರ ನಿಲುವು ಅದೇ ಆಗಿದೆ. ಮನುಷ್ಯರನ್ನು ಕಾಪಾಡ್ಕೋಬೇಕು ನಾವು ಅಷ್ಟೇ. ನಾವು ಸುಮ್ಮನೆ ನಮ್ಮ ಜಾತಿ ದೊಡ್ಡದು, ನಮ್ಮ ದೇವ್ರು ದೊಡ್ಡದು, ನಮ್ಮ ಧರ್ಮ ದೊಡ್ಡದು ಅಂತ ಹೇಳೋದಕ್ಕಿಂತ ಎಲ್ಲವೂ ದೊಡ್ಡದು, ನಾನು ಎಷ್ಟು ಮುಖ್ಯವೋ ನೀನು ಅಷ್ಟೇ ಮುಖ್ಯ ಅಂತ ಒಂದು ಸಹಬಾಳ್ವೆ ಇದೆಯಲ್ಲ, ಅಥವಾ ಕವಿರಾಜ ಮಾರ್ಗದಲ್ಲಿ ನಿರೂಪಿಸಲಾಗಿರುವ ಆ ಆ ಒಂದು ಪದ್ಯ ಇದೆಯಲ್ಲ, ಕಸವರವೆಂಬುದು ನೆರೆ ಸೈರಿಸಲಾರ್ಪುದು ಪರಧರ್ಮಮಂ ಪರವಿಚಾರಮಂ. ಈ ಈ ಒಂದು ಸಾಲನ್ನು ನಾವು ಗಮನದಲ್ಲಿ ಇಟ್ಟು ಇಟ್ಕೋಬೇಕು. ಬಂಗಾರ ಅಂದರೆ ಬೇರೆ ಏನೂ ಅಲ್ಲಯ್ಯ, ನೆರೆ ಸೈರಿಸಲಾರ್ಪುದು, ನಿನ್ನ ನೆರೆಹೊರೆಯವರನ್ನು ಸೈರಣೆ ಮಾಡಿಕೊಳ್ಳೋದು, ಟಾಲರೆನ್ಸ್. ನೋಡಿ, ಇದು ಸಂಸ್ಕೃತಿ. ಕವಿರಾಜ ಮಾರ್ಗ ಕನ್ನಡಿಗರ ಬಗ್ಗೆ ಹೇಳಿರುವ ಮಾತಿದು. ಕನ್ನಡಿಗರ ಧರ್ಮ ಎಂಥದ್ದು, ಸ್ರ ಪ್ರಜ್ಞೆ ಎಂಥದ್ದು, ಸಂಸ್ಕೃತಿ ಎಂಥದ್ದು ಅಂತ ಕವಿರಾಜ ಮಾರ್ಗ ಈ ರೀತಿಯಾಗಿ ಉಲ್ಲೇಖಿಸುತ್ತೆ. ಪರಧರ್ಮವನ್ನು ನೀನು ಗೌರವಿಸಬೇಕು ಮತ್ತು ಪರವಿಚಾರಗಳನ್ನು ನೀನು ಗೌರವಿಸಬೇಕು. ಅದೇ ನಿಜವಾದ ಬಂಗಾರದ ಮನಸ್ಥಿತಿ. ಈ ಒಂದು ವಿವೇಕವನ್ನು ಕನ್ನಡ ಸಾಹಿತ್ಯ ಅನೂಚಾನವಾಗಿ ಈ ಕ್ಷಣದಲ್ಲೂ ಪರಿಪಾಲಿಸ್ತಾ ಇದೆ. ಅದಕ್ಕೆ ಕನ್ನಡ ಲೇಖಕರ ಬಗ್ಗೆ ಬಹಳ ಕೋಪ. ಈ ದೇವರು ದೊಡ್ಡದು, ಧರ್ಮ ದೊಡ್ಡದು, ದೇವಸ್ಥಾನ ಕಟ್ಟಬೇಕು ಅಂತ ಹೋಗೋರು ಇದಾರಲ್ಲ, ಅವರಿಗೆ ಕನ್ನಡ ಲೇಖಕರನ್ನ ಕಂಡ್ರೆ ಆಗಲ್ಲ, ಸಿಕ್ಕರು ಒಡೆದೇ ಹಾಕ್ಬಿಡ್ತಾರೆ. ಕಲಬುರ್ಗಿ ನೋಡಿಲಿಲ್ವಾ, ಎಷ್ಟು ಸುಲಭ ಹೊಡೆದ್ರು, ಗೌರಿಯನ್ನು ನೋಡಿಲಿಲ್ವಾ? ಹಾಗೆ ನಾನೊಂದ್ಸರಿ ಒಂದು ಕಡೆ ಹೇಳಿದಾಗ ಕಮಲ ಬೆಚ್ಚಿ ಬಿದ್ದುಬಿಟ್ಟಿದ್ರು. ಹೇಳೋಕ್ಕಾಗಲ್ರಿ, ನಾವೆಲ್ಲ ಹಿಂಗೆ ಕೂತಿದ್ದೀವಿ ಅಂತ ಗೊತ್ತಾಗಿ ಇಲ್ಲೇ ಒಂದು ಬಾಂಬ್ ಹಾಕ್ಬಿಟ್ರೆ ಎಲ್ಲ ಒಂದು ಇಪ್ಪತ್ತು ಜನ ಕವಿಗಳು ಒಂದೇ ದಿವಸ ಹೊಲ್ಟೋಗಂಗೆ ಮಾಡಿಬಿಟ್ರೆ ಏನು ಮಾಡೋದು ಅಂದಾಗ ಅವರು ಏ ಹಂಗೆಲ್ಲ ಹೇಳ್ಬೇಡಿ ಅಂತ ಹೆದರ್ಕೊಂಬಿಟ್ಟಿದ್ರು. ಒಂದ್ಸರಿ ಎಲ್ಲ ಸಾಹಿತ್ಯ ಪರಿಷತ್ತಲ್ಲಿ ಹೇಳಿದ್ದೆ, ಅವ್ರಿಗೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ. ನೋಡಿ, ಆ ಥರ ಕವಿಗಳು ಅಂತಂದರೆ ಅವ್ರ ಕಣ್ಣಲ್ಲಿ ಏನಾಗಿದೆ, ಅಪಾಯಕಾರಿಗಳು ಅನ್ನುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೌದು, ನಾವು ಈ ಕೋಮುವಾದಕ್ಕೆ ಅಪಾಯಕಾರಿಗಳು, ಪ್ರಜಾಪ್ರಭುತ್ವ ವಿರೋಧಿಗಳಿಗೆ ನಾವು ಅಪಾಯಕಾರಿಗಳು, ಸಂವಿಧಾನ ವಿರೋಧಿಗಳಿಗೆ ನಾವು ಅಪಾಯಕಾರಿಗಳು, ಜಾತಿವಾದಿಗಳಿಗೆ, ಧರ್ಮವ್ಯಾಧಿಗಳಿಗೆ ನಾವು ಅಪಾಯಕಾರಿಗಳಾಗೇ ಇಲ್ಲಿವರೆಗೂ ಪರಂಪರಾಗತವಾಗಿ ಪಂಪನ ಕಾಲದಿಂದಲೂ ಬದುಕೊಂಡು ಬಂದಿದ್ದೀವಿ. ನಮ್ಮ ಬಸವಾದಿ ಶರಣರು ಅದೇ ಕೆಲಸವನ್ನು ಮಾಡಿದರು. ಕುವೆಂಪು ಅಂತೂ ನಮ್ಮ ಕಾಲದಲ್ಲಿ ಆ ಥರದ ಒಂದು ಪ್ರಜ್ಞೆ ಹುಟ್ಟಿರೋದಿದೆಯಲ್ಲ, ಇದು ಕನ್ನಡದ ಬಹುದೊಡ್ಡ ಒಂದು ಘನತೆ ಅದು. ಕುವೆಂಪು ಥರದ ಒಬ್ಬ ಲೇಖಕ ಇಲ್ಲಿ ಹುಟ್ಟಿ ಬರವಣಿಗೆ ಮಾಡಿ ನಮ್ಮ ಪ್ರಜ್ಞೆಯನ್ನು ಪರಂಪರೆಗೆ ಜೊತೆಯಲ್ಲಿ ಜೋಡಿಸಿದ್ದಿದೆಯಲ್ಲ, ಅದು ಬಹಳ ದೊಡ್ಡದು. ಅದನ್ನು ಮತ್ತೆ ಮುಂದುವರಿಸುವಂಥದ್ದಕ್ಕಾಗಿ ಮಿಂಚುಳ್ಳಿ ಥರದ ಸಾಹಿತ್ಯ ಪತ್ರಿಕೆಗಳು ಕೆಲಸ ಮಾಡಬೇಕಾಗ್ತದೆ. ನಿಜವಾಗ್ಲೂ ನನಗೆ ಸಂತೋಷ ತಂದಿದೆ. ನಾನು ನಿಧಾನಕ್ಕೆ ಓದ್ಕೊಂಡು ನನಗೆ ನಾನೇ ಯಾವತ್ತಾದರೂ ಒಂದು ದಿವಸ ಮಾತಾಡ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ.